ದೇವನಹಳ್ಳಿಗೆ ನೂತನ ತಹಶೀಲ್ದಾರ್ ನೇಮಕ ಮಾಡಿ ಸರ್ಕಾರ ಆದೇಶ. ಹಾಲಿ ತಹಶೀಲ್ದಾರ್ ಶಿವರಾಜ್ ವಯೋನಿವೃತ್ತಿ ಹಿನ್ನೆಲೆ ನೂತನ ತಹಶೀಲ್ದಾರ್ ಆಗಿ ಬಾಲಕೃಷ್ಣ ನೇಮಕ. ಕಳೆದ ಒಂದು ವರ್ಷದಿಂದ ಎರಡು ಬಾರಿ ಬಾಲಕೃಷ್ಣ ನೇಮಕ ಮಾಡಿದ್ರೂ ರದ್ದಾಗಿದ್ದ ಆಯ್ಕೆ. ಈ ಹಿಂದಿನ ತಹಶೀಲ್ದಾರ್ ಶಿವರಾಜ್ ಕೋರ್ಟ್ ಮೊರೆ ಹೋಗಿದ್ದ ಕಾರಣ ರದ್ದಾಗಿದ್ದ ನೇಮಕ. ಇದೀಗ ತಹಶೀಲ್ದಾರ್ ಶಿವರಾಜ್ ವಯೋನಿವೃತ್ತಿ ಹಿನ್ನೆಲೆ ನೂತನ ತಹಶೀಲ್ದಾರ್ ಆಗಿ ಬಾಲಕೃಷ್ಣ ಆಯ್ಕೆ ಮಾಡಿ ಸರ್ಕಾರದ ಆದೇಶ. ಕೆಂಪೇಗೌಡ ಏರ್ಪೋರ್ಟ್ ಇರುವ ಕಾರಣ ದೇವನಹಳ್ಳಿ ತಹಶೀಲ್ದಾರ್ಗೆ ಹೆಚ್ಚಿರುವ ಬೇಡಿಕೆ. ತಹಶೀಲ್ದಾರ್ ಹುದ್ದೆಗಾಗಿ ಹಲವರ ಫೈಟ್ ನಡುವೆ ಮತ್ತೆ ತಹಶೀಲ್ದಾರ್ ಆಗಿ ಬಾಲಕೃಷ್ಣ ಆಯ್ಕೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ.
ಎಲ್ಲಿ ಕೆಲಸ ಮಾಡೋದು ನೋಡು, ಅಲ್ಲಿ ಆಗ್ಬೇಕಲ್ಲಿ.
ನೀ ಅದೇ ಹೇಳ್ತಾ ಇದೀಯಾ, ನಾನು ನಮ್ದೇನೋ ಪ್ರಾಬ್ಲಮ್ ಇಲ್ಲ ನೋಡಿ.
ಬನ್ನಿ. ಕನ್ನಡದಾಗ ಹೇಳ್ರಿ, ಇಂಗ್ಲೀಷ್ ಬೇಡ. ಭಾಳ ನೀನು ರೈತಾಪಿ ಜನ ಒಳ್ಳೇದು ಮಾಡ್ತೀನಿ ಕೈಲಾದಷ್ಟು. ಏನು ಸ್ವಾಮಿ ಒಳ್ಳೇದಲ್ಲ? ಹಾಂ, ಒಳ್ಳೆತನ ಇತ್ತಂದರೆ ಏನು ಜನ ದೇವ್ರು ಕಾಪಾಡ್ತಾರೆ ಬಿಡಿ.
ಗುರುಗಳೇ, ದೇವನಹಳ್ಳಿ ತಾಲೂಕು ತಹಸೀಲ್ದಾರ್ ಆಗಿ ತಮಗೆ ಹೃತ್ಪೂರ್ವಕ ವಂದನೆಗಳು.
ಅದು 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 ಕರೆಕ್ಟ್ ಇದೆ.
ನಿಮ್ಮ ಅಧಿಕಾರಾವಧಿಯಲ್ಲಿ ಒಳ್ಳೆ ಕೆಲಸ
ನಾನು ಚೆನ್ನಾಗಿ ಕೆಲಸ ಮಾಡ್ತೀನಿ, ನಿಮ್ಮ ಸಹಕಾರ ಬೇಕು.
ಇರುತ್ತೆ.
ಗ್ರಾಮ ಸಹಾಯಕ ಅಥವಾ ಅವನು ಬನ್ನಿ. ದೇವನಹಳ್ಳಿ ತಹಶೀಲ್ದಾರಾಗಿ ಸರ್ಕಾರ ಆದೇಶದಂತೆ ಈ ದಿನ ಅಧಿಕಾರ ಸ್ವೀಕಾರ ಮಾಡಿದ್ದೀನಿ. ನಾನು ಹಿಂದೆನೂ ಕೆಲಸ ಮಾಡಿ ಸ್ವಲ್ಪ ಇಲ್ಲಿ ದೇವನಹಳ್ಳಿ ತಾಲೂಕು ಬಗ್ಗೆ ಸ್ವಲ್ಪ ನನಗೆ ಈ ಎಲ್ಲ ವಿಷಯಗಳು ಸ್ವಲ್ಪ ಗೊತ್ತಿದೆ. ಆ ಒಂದು ಇದರಲ್ಲಿ ನನಗೆ ಒಂದು ಹುಮ್ಮಸ್ಸಿದೆ. ಇಲ್ಲಿ ನಮ್ಮ ತಾಲೂಕಿನಲ್ಲಿ ಎಲ್ಲ ಪರಿಚಯ ಇರೋದ್ರಿಂದ ಎಲ್ಲ ರೈತಾಪಿ ಜನಗಳಿರ್ಬೋದು, ನಮ್ಮ ಅಧಿಕಾರಿ ಸಿಬ್ಬಂದಿ ವರ್ಗದಲ್ಲಿರ್ಬೋದು, ಅದರಿಂದ ಸ್ವಲ್ಪ ಹೆಚ್ಚಾಗಿ ಕೆಲಸ ಮಾಡಿ ನಮ್ಮ ಉಸ್ತುವಾರಿ ಸಚಿವರು ನಮ್ಮ ಮೇಲೆ ಇಟ್ಟಿರ್ತಕ್ಕಂಥ ಭರವಸೆನ ಯಾವತ್ತೂ ಹುಸಿಗೊಳಿಸಬಾರ್ದು, ಅವರಿಂದ ಶಬಾಷ್ಗಿರಿ ತಗೋಬೇಕು ಅನ್ನೋದೊಂದು ಆಸೆನೂ ನನಗೈತೆ. ಬಡ ಬಗ್ಗರದ್ದು ಮೇನ್ ನನಗೆ. ಆ ಬಡವರು ಬಂದಾಗ ಈ ಆಫೀಸಲ್ಲೆಲ್ಲ ನಿಂತ್ಕೊಂಡು ಅಥವಾ ಯಾರೋ ಹೇಳ್ದಾಗ ಗದ್ರ ಕಳ್ಸೋದಲ್ಲ, ಯಾರೋ ಬಂದಾಗ ಒಬ್ಬನ ಕರೆಸಿ ಟೀ ಕೊಟ್ಟು ಅವ್ರಿಗೆ ಗೌರವ ಕೊಟ್ಟು ಸಂಸ್ಕೃತಿನ ಬಿಟ್ಟು ನಾನು ಬಡ ಬಗ್ಗರು ಫಸ್ಟು ಸೇವೆ ಮಾಡ್ತೀನಿ. ನನಗೆ ನನ್ನ ಉದ್ದೇಶನೇ ಅದು. ನಾನು ಯಾವುದೇ ದುಡ್ಡು ಕಾಸುಗಳಿಗಾಗಲಿ ಇನ್ನೊಂದಾಗಲಿ ನಾನು ಮಾಡೋ ಒಂದು ಉದ್ದೇಶ ಬಂದಿಲ್ಲ. ಮಂತ್ರಿಗಳು ನನ್ನ ಇಷ್ಟಪಟ್ಟು ಹಾಕ್ಸ್ಕೊಂಡಿದ್ದಾರೆ. ಯಾರ್ಯಾರು ಎಷ್ಟೆಷ್ಟು ಇದು ಮಾಡಿದ್ರು ಅವರು ಯಾವುದೇ ಇದಕ್ಕೆ ಅವ್ರು ಇಷ್ಟ ಒಪ್ಪೇ ಇಲ್ಲ. ನಮ್ಮ ಮಂತ್ರಿಗಳು ನಮಗೆ ಒಳ್ಳೆ ಕ್ಷೇತ್ರದಲ್ಲಿ ಒಳ್ಳೆಯ ಹೆಸರಿದೆ, ನಮ್ಮ ಬಾಲಕೃಷ್ಣ ಅವ್ರನ್ನ ಹಾಕೋಬೇಕು ಅಂದ್ಬಿಟ್ಟು ಹಠ ಹಿಡಿದು ನನ್ನೇ ಹಾಕಿದ್ರು ಅವರು. ಅವ್ರಿಗೆ ಧನ್ಯವಾದಗಳು ಅರ್ಪಿಸ್ತೀನಿ ಮತ್ತು ಪ್ರಥಮ ಬಾರಿಗೆ. ಅಂತ ಮಂತ್ರಿಗಳ ಹತ್ರ ಕೆಲಸ ಮಾಡೋಕ್ಕೆ ನಮಗೂ ಒಂದು ಸುಯೋಗ ಇದೆ. ಆ ಒಂದು ಇದರಲ್ಲಿ ಫಸ್ಟು ಈಗ ಬೆಳಗ್ಗೆ ಬಂದಾಗ ಸುಮಾರು ಜನ ನಮಗೆ ಪ್ರಶ್ನೆಗಳು ಮಾಡೋದು, ಪ್ರೆಸ್ ಮೀಟ್ ಆಯಿತು ಬೆಳಗ್ಗೆ ಒಂದ್ಸತಿ. ಸ್ಮಶಾನಗಳಿಲ್ಲ ಕೆಲವು ಗ್ರಾಮಗಳಲ್ಲಿ ಈ ಉಳುಮೆ ಆಗ್ತಾಯಿದೆ, ಆದರೆ ಅವ್ರಿಗೇನು ಹಕ್ಕುಪತ್ರಗಳು ಕೊಟ್ಟಿಲ್ಲ, ಅದು ಇದೊಂದು ಕೆಲವು ಸಮಸ್ಯೆಗಳೆಲ್ಲ ಹೇಳಿದ್ರು. ಮತ್ತು ಕೆಲವರಿಗೆ ಈ ವೈಯಕ್ತಿಕ ಸಮಸ್ಯೆಗಳೇ ಕೆಲವು ತುಂಬ ಇದೆ. ಯಾವತ್ತೂ ಮಂಜೂರಾಗಿರುತ್ತೆ, ಅವ್ರಿಗೆಲ್ಲ ಪಾಣಿಗಳು ಬರೋಲ್ಲ. ಮತ್ತು ಕೆಲವೊಂದು ಜನ ಸಮಸ್ಯೆಗಳು ಇರ್ತವೆ, ಅವೆಲ್ಲನೂ ಅವು ನನ್ನ ಹತ್ರಕ್ಕೆ ತಗೊಂಬಂದಾರೆ. ಎಷ್ಟೋ ಮಾಡ್ಬೋದಾಯಿತು, ಏನೋ ಮಾಡ್ಕೊಂಡಿಲ್ಲ, ಅದೇ ನಾನು ಬರ್ತೀನಿ ಕಾಯ್ಕೊಂಡಿದ್ರೇನೋ ಗೊತ್ತಿಲ್ಲ. ನಾನು ಖಂಡಿತವಾಗಿ ಅವೆಲ್ಲ ನಾನು ಇದು ಮಾಡ್ತೀನಿ. ನಾನಿಲ್ಲಿ ಕುಂದಾಣ ಉಪ ತಹಶೀಲ್ದಾರ್ ಇದ್ದಾಗ ಮತ್ತು ಇಲ್ಲಿ ತಹಶೀಲ್ದಾರ್ ಆಗಿದ್ದಾಗ ಕೂಡ ಇಡೀ ಕುಂದಾಣ ಹೋಬಳಿಗೆ ಒಂದು ಗ್ರಾಮದಲ್ಲಿನೂ ಸ್ಮಶಾನ ಇಲ್ಲದೆ ಎಲ್ಲ ಕಡೆ ಮಂಜೂರು ಮಾಡಿ ನಾವು ಮಾಡಿದ್ದೀವಿ. ಘನತ್ಯಾಜ್ಯ ಘಟಕಗಳಿಗೆ ಮಾಡಿದ್ವಿ, ಜಮೀನು ಕೊಟ್ವಿ. ತುಂಬ ಸರ್ಕಾರಿ ಜಾಗಗಳನ್ನ ಉಳಿಸಿದ್ದೆ ಅವಾಗ ನಾನು. ಈಗ ಅದನ್ನೇ ಮತ್ತೆ ನಾನು ಇದು ಮಾಡಿ ಆಶ್ರಯಕ್ಕೆ ಎಲ್ಲೆಲ್ಲಿ ಖಾಲಿ ಇದೆಯೋ, ಯಾರ್ಯಾರು ಅತಿಕ್ರಮಿಸ್ಕೊಂಡವರು ಆ ಜಾಗಗಳನ್ನ ಗುರುತಿಸಿ ಬಡವರಿಗೆ ಆಶ್ರಯ ಯೋಜನೆಗೆ ಒಂದಷ್ಟು ನಮ್ಮ ಸನ್ಮಾನ್ಯ ಮಂತ್ರಿಗಳ ಒಂದು ಮಾರ್ಗದರ್ಶನದಂತೆ ಒಂದಷ್ಟು ಬಡವರಿಗೆ ಸೈಟ್ಗಳು ಹಂಚೋಣ. ಯಾವುದೇ ಒಂದು ಬಡ ಬಗ್ಗರು ಸಣ್ಣ ಪುಟ್ಟ ಕೆಲಸಕ್ಕೆ ಬರ್ತಾರೆ, ಪಾಪ ದೊಡ್ಡ ಕೆಲಸಗಳು ಬರೋಲ್ಲ, ಯಾರು ಇಲ್ಲಿ ನಿಂತಿರಬಾರ್ದು ಅದೊಂದು. ಮತ್ತು ಸ್ವಚ್ಛತೆಗೆ ನಾನು ಪ್ರಥಮ ಆದ್ಯತೆ ಕೊಡ್ತೀನಿ. ನಮ್ಮ ಕಚೇರಿಯಲ್ಲಿ ಸ್ವಲ್ಪ ಸ್ವಚ್ಛತೆಗೆ ಪ್ರಥಮ ಆದ್ಯತೆ ಕೊಡ್ತೀನಿ. ಸಿಬ್ಬಂದಿ ವರ್ಗದವ್ರನ್ನೆಲ್ಲ ಸ್ವಲ್ಪ ಹುರಿದುಂಬಿಸಿ ಚೆನ್ನಾಗಿ ಕೆಲಸ ಮಾಡಲಿ, ಇಡೀ ನಮ್ಮ ಗ್ರಾಮಾಂತರ ಜಿಲ್ಲೆಯಲ್ಲೇ ಟಾಪ್ ಬರಬೇಕು ಅನ್ನೋದೊಂದು ನನ್ನ ಆಸೆನೇ ಇದೆ. ಜನಗಳ ನಿರೀಕ್ಷೆಯನ್ನು ನನ್ನ ಮೇಲೆ ಇಟ್ಕೊಂಡಿದ್ದಾರೆ. ಆ ಒಂದು ಕಾರಣಕ್ಕಾಗಿ ನಾನು ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ ನಾನು ಕೆಲಸ ಮಾಡ್ತೀನಿ ಅಂದ್ಬಿಟ್ಟು ನಿಮಗೆ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.